ಮಹಾರಾಷ್ಟ್ರದಿಂದ ಕೃಷ್ಣಾ ನದಿಗೆ 1.60 ಲಕ್ಷ ಕ್ಯೂಸೆಕ್ ನೀರು ಹರಿವು. ನದಿ ತೀರದ ಗ್ರಾಮಗಳಿಗೆ ತಹಸೀಲ್ದಾರ್ ರಾಜೇಶ್ ಬುರ್ಲಿ ಭೇಟಿ, ಸೂಕ್ತ ಮುಂಜಾಗ್ರತೆ ಕ್ರಮಕ್ಕೆ ಸೂಚನೆ. ಮಹಾರಾಷ್ಟ್ರದ ಕೊಂಕಣ ಪ್ರದೇಶದಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಕೃಷ್ಣಾ ನದಿಗೆ ರಾಜಾಪುರ್ ಬ್ಯಾರೇಜ್ನಿಂದ 1.60 ಲಕ್ಷ ಕ್ಯೂಸೆಕ್ ನೀರು ಹರಿದು ಬರುತ್ತಿದ್ದು, ಅಷ್ಟೇ ಪ್ರಮಾಣದ ನೀರನ್ನು ಆಲಮಟ್ಟಿಯಿಂದ ಬಿಡಲಾಗುತ್ತಿದ್ದು, ಸದ್ಯಕ್ಕೆ ಪ್ರವಾಹ ಭೀತಿ ಇಲ್ಲದಿದ್ದರೂ ನದಿ ತೀರದ ಗ್ರಾಮಸ್ಥರು ಎಚ್ಚರ ವಹಿಸುವಂತೆ ತಹಸೀಲ್ದಾರ್ ರಾಜೇಶ್ ಬುರ್ಲಿ ತಿಳಿಸಿದ್ದಾರೆ. ಅವರು ಬುಧವಾರ ದಿನಾಂಕ 24ರಂದು ತಾಲೂಕಿನ ಮೊಳವಾಡ್, ಕುಸನಾಳ್ ಗ್ರಾಮಗಳ ನದಿ ತೀರಕ್ಕೆ ಭೇಟಿ ನೀಡಿ ಮಾತನಾಡುತ್ತಿದ್ದರು. ನದಿ ದಡಕ್ಕೆ ಯಾರೂ ಬಟ್ಟೆ ತೊಳೆಯಲು ಮತ್ತು ಜಾನುವಾರುಗಳನ್ನು ತೊಳೆಯಲು ಹೋಗಬಾರದು. ನದಿ ನೀರು ಇನ್ನಷ್ಟು ಹೆಚ್ಚಾದರೆ ಗ್ರಾಮಸ್ಥರು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಗೊಳ್ಳಬೇಕು ಮತ್ತು ಸ್ಥಳಾಂತರಕ್ಕಾಗಿ ಇರುವ ರಸ್ತೆಯನ್ನು ರಿಪೇರಿ ಮಾಡಲು ಅಲ್ಲಿಯೇ ಜಿಲ್ಲಾಧಿಕಾರಿಗಳೊಂದಿಗೆ ದೂರವಾಣಿ ಮುಖಾಂತರ ಮಾತನಾಡಿ ರಸ್ತೆಯನ್ನು ಸುಗಮವಾಗಿಸಲು ಕ್ರಮ ಕೈಗೊಂಡರು. ಜನರಿಗೆ ಯಾವುದೇ ತೊಂದರೆಯಾಗದಂತೆ ಅಗತ್ಯ ಕ್ರಮ ಕೈಗೊಳ್ಳಲು ನೋಡಲ್ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಮುಂಜಾಗ್ರತೆ ಕ್ರಮವಾಗಿ ನದಿ ತೀರದ ಗ್ರಾಮಗಳ ಜಾನುವಾರುಗಳನ್ನು ಸುರಕ್ಷಿತ ಸ್ಥಳಗಳಲ್ಲಿ ಸ್ಥಳಾಂತರಿಸಲು ಮತ್ತು ಅವುಗಳಿಗೆ ಮೇವಿನ ವ್ಯವಸ್ಥೆ ಮಾಡಲು ಸೂಚಿಸಿದರು.
ಅಂತ ಎರಡೂ ನದಿಯಿಂದ ಕೂಡಿದಾಗ 1,68,565 ಕ್ಯೂಸೆಕ್ಸ್ ನೀರು ಬರ್ತಾ ಇದೆ. ಸೊ ಅಷ್ಟು ಪೂರ್ಣ ಪ್ರಮಾಣದ ಜೊತೆಗೆ ಆಲ್ಮಟ್ಟಿ ಜಲಾಶಯದಿಂದ ಇವತ್ತು ಬೆಳಗ್ಗೆಯಿಂದ ಸುಮಾರು 2 ಲಕ್ಷ ಕ್ಯೂಸೆಕ್ಸ್ ನೀರನ್ನು ಹೊರಗಡೆ ಬಿಡ್ತಾ ಇರೋದ್ರಿಂದ ಸದ್ಯಕ್ಕೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಆದರೂ ಕೂಡ ಜನರು ಎಚ್ಚರಿಕೆಯಿಂದ ಇರಬೇಕು. ಜನರಾಗಲಿ ಅಥವಾ ಜಾನುವಾರುಗಳನ್ನಾಗಲಿ ನದಿ ದಡಕ್ಕೆ ಒಯ್ದು ನೀರು ಕುಡಿಸೋದಾಗಲಿ, ಮೈ ತೊಳೆದು ಮಾಡೋದಾಗಲಿ, ಅಥವಾ ಹೆಣ್ಮಕ್ಳು ಅರಿವೆಯನ್ನು ಒಗಿಲಿಕ್ಕೆ ಏನು ಹೋಗಿರ್ತಾರೆ, ಅದನ್ನು ಕೂಡ ನಿಷೇಧಿಸಿದ್ದೀವಿ. ಯಾರೂ ಕೂಡ ನದಿ ದಡಕ್ಕೆ ಹೋಗಬಾರ್ದು ಅಂತ ನಾನು ವಿನಂತಿ ಮಾಡ್ಕೋತೀನಿ. ಮತ್ತು ಲೋ ಲೈನ್ದಲ್ಲಿರ್ತಕ್ಕಂಥ ಯಾರು ಜನ ಮತ್ತು ತೋಟಪಟ್ಟಿಲಿರ್ತಕ್ಕಂಥವ್ರು ಯಾರಿದ್ದಾರೆ, ನಿಮ್ಮ ನಿಮ್ಮ ಸುರಕ್ಷಿತವಾಗಿ ಇರಬೇಕು. ಯಾವುದೇ ತೊಂದರೆ ಬರಲಾರ್ದಂತೆ ಹಾಗೆ ನಾವೀಗ ತಾಲೂಕು ಆಡಳಿತದಿಂದ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಒಬ್ಬ ನೋಡಲ್ ಅಧಿಕಾರಿಗಳನ್ನು, ನಮ್ಮ PDOs ಇರ್ಬೋದು, ಗ್ರಾಮ ಆಡಳಿತಾಧಿಕಾರಿ ಇರ್ಬೋದು, ಎಚ್ಚರಿಕೆಯಿಂದ ಈಗಾಗಲೇ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ನಾನು ಕೂಡ ನಮ್ಮ ವಾಹಿನಿಗಳ ಮೂಲಕ ವಿನಂತಿ ಮಾಡ್ಕೊತೀನಿ, ನಾವೆಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕು. ಅದರ ಜೊತೆ ಜೊತೆಗೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿಯವರು ನಡೆಸಿದಂಥ ವಿಡಿಯೋ ಸಂವಾದದ ಸಂದರ್ಭದಲ್ಲಿ ಉಗಾರ್ ಬಿಕೆಯಿಂದ ಕುಸ್ನಾಳ್ ರಸ್ತೆಗೆ ಕಟ್ಟಾಯಿತು ಅಂದರೆ ಹೊರಗಡೆ ಹೋಗಲಿಕ್ಕೆ ನಾವು ಕುಸ್ನಾಳ ಮಹಾಲಕ್ಷ್ಮಿ, ಕುಸ್ನಾಳ ಮಧ್ಯದಲ್ಲಿರ್ತಕ್ಕಂಥ ಮಹಾಲಕ್ಷ್ಮಿ ದೇವಸ್ಥಾನದಿಂದ ನೇರವಾಗಿ ಶಿರಗುಪ್ಪಿಗೆ ಹೋಗುವ ಏನು ರಸ್ತೆ ಇತ್ತು, ಅದನ್ನು ಈಗಾಗಲೇ ರಸ್ತೆ ಇದೆ, ಅದನ್ನು ಇದನ್ನು ಮಾಡಿ ಏನು ಸೈಡ್ ಕಂಟಿ ಕಡಿದು ರಸ್ತೆ ಮೂರು ಮುಗಿಲಿಕ್ಕೆ ನಾನು ವಿನಂತಿ ಮಾಡಿಕೊಂಡಾಗ ಮಾನ್ಯ ಜಿಲ್ಲಾಧಿಕಾರಿ ಅದಕ್ಕೆ ಸ್ಪಂದಿಸಿ ತಕ್ಷಣವೇ ಇವತ್ತು ಆ ರಸ್ತೆ ಕಾಮಗಾರಿಯನ್ನು ಪ್ರಾರಂಭ ಮಾಡಲಿಕ್ಕೆ ಮತ್ತು PRED ಅವರಿಗೆ ನಿರ್ದೇಶನ ಕೊಟ್ಟ ಪ್ರಕಾರ ಇವತ್ತು ನಾನು ಮತ್ತು PRED AW ಅವರು ಸ್ಥಳಕ್ಕೆ ಹೋಗಿ ಆ ಸ್ಥಳವನ್ನು ಪರಿಶೀಲನೆ ಮಾಡಿ ಅವರಿಗೆ ಮನವರಿಕೆ ಮಾಡಿ ಕೊಟ್ಟಿದ್ದೀವಿ. ಅದನ್ನು ಕೂಡ ಇವತ್ತು ಕೆಲಸ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದರಿಂದ ಏನಾಗ್ತದೆ ಅಂತಂದ್ರೆ ಜನರು ನಮ್ಮ ಉಗಾರ್ ಬಿಕೆ ಮೊಳವಾಡ ಕುಸ್ನಾಳ್ ರಸ್ತೆ ಕಟ್ಟಾದರೂ ಸಹ ಜನ ಜಾನುವಾರುಗಳನ್ನ ತಗೊಂಡು ಶಿರಗುಪ್ಪಿ ಕಡೆ ಹೋಗ್ಲಿಕ್ಕೆ ಯಾವುದೇ ತೊಂದರೆ ಇರೋದಿಲ್ಲ. ಆ ರೀತಿ ಒಂದು ವ್ಯವಸ್ಥೆಯನ್ನು ಈಗಾಗಲೇ ಜಿಲ್ಲಾಡಳಿತದಿಂದ ಮಾಡಿದ್ದಾರೆ. ಮತ್ತು ತಮಗೆ ಈಗಾಗಲೇ ಹೇಳಿದಂತೆ ನದಿ ನೀರಿನಲ್ಲಿ ಹೊಸದಾಗಿ ನೀರು ಬರ್ತಾ ಇರೋದ್ರಿಂದ ದಯವಿಟ್ಟು ಎಲ್ಲರೂ ನೇರವಾಗಿ ನೀರನ್ನು ಸೇವಿಸದೆ ಆರಿಸಿ ಬಿಸಿ ಮಾಡಿ ಆರಿಸಿ ಕುಡಿಬೇಕು. ಯಾವುದೇ ತೊಂದರೆ ಆಗಲಾರ್ದಂಗೆ ನಾವೆಲ್ಲವೂ ಕೂಡ ತಾಲೂಕು ಆಡಳಿತದ ಸಜ್ಜಾಗಿದೆ ಅಂತ ನಾನು ಈ ಮೂಲಕ ಹೇಳ್ತೀನಿ.
ಈ ಸಮಯದಲ್ಲಿ ತಾಲೂಕಾ ಪಂಚಾಯಿತಿ EO Iranna Vali, CDPO Sanjeev Kumar Sadalgi, PDO Yashwant Vandgude, ಗ್ರಾಮ ಲೆಕ್ಕಾಧಿಕಾರಿ ಪ್ರಕಾಶ್ ಕಾಂಬಳೆ, ಅಧಿಕಾರಿಗಳಾದ ಅಮರ್ ಮೇತ್ರಿ ಸೇರಿದಂತೆ ಗ್ರಾಮದ ಮುಖಂಡರು, ಗ್ರಾಮಸ್ಥರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಮೊಳವಾಡದಿಂದ ಬಸವರಾಜ್ ತಾರ್ದಾಳೆ.